ಸಿಸಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ. ಲಕ್ಷ್ಮೇಶ್ವರ ಪಟ್ಟಣದ ಪ್ರಮುಖ ರಸ್ತೆಯಾದ ಭಾನು ಮಾರ್ಕೆಟ್ನಿಂದ ದೂದ್ ನಾನಾ ದರ್ಗಾದವರೆಗೆ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿಗೆ ಶನಿವಾರ ದೂದ್ ನಾನಾ ದರ್ಗಾದ ಹತ್ತಿರ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರು ಭೂಮಿ ಪೂಜೆ ನೆರವೇರಿಸಿದರು. ಈ ಸಮಯದಲ್ಲಿ ಮಾತನಾಡಿದ ಅವರು, ಪಟ್ಟಣದ ಅಭಿವೃದ್ಧಿಗಾಗಿ ಸಾಕಷ್ಟು ಶ್ರಮವಹಿಸಿ ಸರ್ಕಾರದಿಂದ ಅನುದಾನ ತರಲು ಶ್ರಮಿಸುತ್ತಿದ್ದೇನೆ. ಅದರಂತೆ ಅಲ್ಪಸಂಖ್ಯಾತರ ಕಾಲೋನಿ ಅಭಿವೃದ್ಧಿ ಯೋಜನೆಯಡಿ ಸುಮಾರು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಾನು ಮಾರ್ಕೆಟ್ನಿಂದ ದೂದ್ ನಾನಾ ದರ್ಗಾದವರೆಗೆ ಸಿಸಿ ರಸ್ತೆ ನಿರ್ಮಾಣಕ್ಕೆ ಚಾಲನೆ ನೀಡಲಾಗುತ್ತಿದ್ದು, ಸಾರ್ವಜನಿಕರು ಗುತ್ತಿಗೆದಾರರೊಂದಿಗೆ ಸಹಕರಿಸಿಕೊಂಡು ಉತ್ತಮ ಕಾಮಗಾರಿ ನಡೆಸಲು ಅನುಕೂಲ ಮಾಡಿಕೊಡಬೇಕು. ಕೆಲಸದಲ್ಲಿ ಏನಾದರೂ ಸಮಸ್ಯೆಗಳು ಕಂಡುಬಂದರೆ ನಮ್ಮ ಗಮನಕ್ಕೆ ತಿಳಿಸಿ. ಒಟ್ಟಿನಲ್ಲಿ ಕಾಮಗಾರಿ ಉತ್ತಮವಾಗಿ ನಡೆಯಲು ಎಲ್ಲರ ಸಹಕಾರ ಅಗತ್ಯವಾಗಿದೆ ಎಂದರು. ಪುರಸಭೆಯ ಸದಸ್ಯ ಹಾಗೂ ದೂದ್ ನಾನಾ ದರ್ಗಾ ಕಮಿಟಿಯ ಕಾರ್ಯದರ್ಶಿಯಾದ ಸಾಹೇಬ್ ಜಾನ್ ಹವಾಲ್ದಾರ್ ಅವರು ಮಾತನಾಡಿ, ಇತಿಹಾಸ ಪ್ರಸಿದ್ಧವಾದ ದೂದ್ ನಾನಾ ದರ್ಗಾಕ್ಕೆ ಬೇರೆ ಬೇರೆ ರಾಜ್ಯಗಳಿಂದಲೂ ಸಹ ಅಪಾರ ಭಕ್ತರು ಬರುತ್ತಾರೆ. ಬರುವ ಭಕ್ತರಿಗೆ ಮತ್ತು ಪಟ್ಟಣದ ಜನತೆಗೆ ಉತ್ತಮ ರಸ್ತೆ ಅವಶ್ಯಕತೆ ಇತ್ತು. ಅದಕ್ಕಾಗಿ ಇಂದು ಅಲ್ಪಸಂಖ್ಯಾತರ ಅಭಿವೃದ್ಧಿ ಕಾಲೋನಿ ಯೋಜನೆಯಡಿಯಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ್ದು ತುಂಬಾ ಸಂತೋಷವಾಗಿದೆ. ಗುತ್ತಿಗೆದಾರರು ಗುಣಮಟ್ಟದ ಕಾಮಗಾರಿಯನ್ನು ಮಾಡಬೇಕೆಂದರು. ಈ ಸಮಯದಲ್ಲಿ ಪುರಸಭೆಯ ಉಪಾಧ್ಯಕ್ಷರಾದ ಫಿರ್ದೋಶ್ ಆಡೂರು, ಪುರಸಭೆಯ ಮುಖ್ಯಾಧಿಕಾರಿ ಮಾಂತೇಶ್ ಬಿಳಗಿ, ಸದಸ್ಯರಾದ ಮಾದೇವಪ್ಪ ಅಣ್ಣಿಗೇರಿ, ಸಿಕಂದರ್ ಕಣಿಕೆ, ವಿಜಯ್ ಕರಡಿ, ರಾಮು ಗಡದವರ್, ದಾದಾಪೀರ್ ಮುಚ್ಚಾಲಿ, ಅಶ್ವಿನಿ ಅಂಕಲಕೋಟಿ, ಪೂರ್ಣಿಮಾ ಪಾಟೀಲ, ಮಂಜವ್ವ ಗುಂಜಳ, ವಾಣಿ ಹತ್ತಿ, ಜಯಮ್ಮ ಅಂದಲಗಿ, ದರ್ಗಾ ಕಮಿಟಿಯ ಅಧ್ಯಕ್ಷರಾದ ಸುಲೇಮಾನ್ ಸಾಬ್ ಕಾಣಿಕೆ, ಉಪಾಧ್ಯಕ್ಷ ಇರ್ಫಾನ್ ಮಿರ್ಜಾ, ಅಂಜುಮನ್ ಕಮಿಟಿ ಅಧ್ಯಕ್ಷ ಮುಕ್ತಿಯಾರ್ ಗದಗ್, ಜಾಕೀರ್ ಹುಸೇನ್ ಹವಾಲ್ದಾರ್ ಮತ್ತು ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಜಿಲ್ಲಾಧ್ಯಕ್ಷ ಅಮಿತ್ ಬಿದರಿ, ಗುತ್ತಿಗೆದಾರ ಮಾಂತೇಶ್ ಸೇರಿದಂತೆ ಇನ್ನು ಅನೇಕ ಮುಖಂಡರು ಉಪಸ್ಥಿತರಿದ್ದರು. ವರದಿ: ಅಲ್ತಾಫ್ ಹುಸೇನ್ ಹವಲ್ದಾರ್, ನಮ್ಮ ಲಕ್ಷ್ಮೇಶ್ವರ.
ಕರ್ನಾಟಕ ಸರ್ಕಾರ ಅಲ್ಪಸಂಖ್ಯಾತರ ಕಾಲನಿ ಅಭಿವೃದ್ಧಿ ಯೋಜನೆಯಲ್ಲಿ ವಿಶೇಷ ಅನುದಾನ 2 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿ, ಇವತ್ತಿನ ದಿನ ಈ ಒಂದು ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ಪುರಸಭೆಯ ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಅದರ ಜೊತೆಯಲ್ಲಿ ನಮ್ಮೆಲ್ಲ ಕಮಿಟಿಯ, ನಮ್ಮ ದರ್ಗಾ ಕಮಿಟಿಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರಿಗೂ, ಅಂಜುಮನ್ ಕಮಿಟಿಯ ಎಲ್ಲ ಸದಸ್ಯರುಗಳಿಗೂ ಮತ್ತು ಇಲ್ಲಿ ಸೇರಿದಂಥ ಎಲ್ಲ ನಮ್ಮ ಲಕ್ಷ್ಮೇಶ್ವರ ಗ್ರಾಮದ ಎಲ್ಲ ಗುರು ಹಿರಿಯರು ಮತ್ತು ನಮ್ಮ ಈ ಮಾರ್ಕೆಟಿನ ಎಲ್ಲ ಏನು ಅಂಗಡಿಗಳಿದಾವೆ ಅವರಿಗೂ ಮತ್ತು ಇಲ್ಲಿ ಸೇರಿದಂಥ ಎಲ್ಲ ನಮ್ಮ ಈ ಸಂಬಂಧಪಟ್ಟಂಥ ಏರಿಯಾದ ಎಲ್ಲ ಪ್ರಮುಖರಿಗೂ ಸಹಿತ ತಮಗೆಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳನ್ನು ಕೋರಿ, ವಿಶೇಷವಾಗಿ ತಮಗೆಲ್ಲ ಗೊತ್ತಿರುವಾಗ ಭಾಳ ವರ್ಷದ ಬೇಡಿಕೆ, ಇವತ್ತು ಎಷ್ಟರ ಮಟ್ಟಿಗೆ ಬೇಡಿಕೆ ಅಂದರೆ ಬಹುಶಃ ಒಂದು 20 ವರ್ಷದಿಂದ ಆಗಿರಬೇಕು. ಇಲ್ಲಿಂದ ಸಿಗ್ಲಿ ನಾಕಾದವರೆಗೂ ರಸ್ತೆ ಆಗಬೇಕನ್ನೋದು ಒಂದು ಪ್ರಮುಖವಾದ ಬೇಡಿಕೆಯಲ್ಲಿ ಒಂದು ಅರ್ಧ ರಸ್ತೆಯನ್ನು ನಾ ಬರೋಕ್ಕಿಂತ ಮುಂಚೆ ಪಾದಗಟ್ಟಿವರೆಗೂ ಆಗಿರುವಂಥದ್ದು. ತದನಂತರ ನಾವು ಬಂದ ಮೇಲೆ ಪಾದಗಟ್ಟಿ ನಂತರ ಮೊನ್ನೆ ದಿನ ಒಂದು ತಿಂಗಳದಿಂದ ಏನು ನಮ್ಮ ಹನುಮಂತ ದೇವರ ಆಂಜನೇಯ ದೇವಸ್ಥಾನದಿಂದ ಬ್ರಹ್ಮದೇವ್ ಸರ್ಕಲ್ನವರೆಗೂ ಮತ್ತು ಇವತ್ತು ಈ ಒಂದು ದರ್ಗಾದವರೆಗೂ, ದರ್ಗಾ ದಾಟಿನೂ ಸಹಿತ ಹೋಗುತ್ತಾ ಅಲ್ಲಿವರೆಗೂ ಸಹಿತ ಈ ರಸ್ತೆ ಅಭಿವೃದ್ಧಿ ಮಾಡಬೇಕಾಗಿರುವಂಥದ್ದು. ವಿಶೇಷವಾಗಿ ಇಲ್ಲಿ ಬರುವಂಥ ಎಲ್ಲ ಜನರಿಗೆ ಅನುಕೂಲ ಆಗ್ಬೇಕನ್ನೋ ಒಂದು ನಿಟ್ಟಿನೊಳಗೆ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ತಮಗೆಲ್ಲ ಗೊತ್ತಿರುವ ಹಾಗೆ ಭಾಳ ಅವಶ್ಯಕತೆ ಇರುವಂಥ ಒಂದು ರಸ್ತೆ, ಅದರ ಜೊತೆಯಲ್ಲಿ ತಮ್ಮೆಲ್ಲರಿಗೂ ಸಹಕಾರ ಇರಬೇಕು.